ನಮಸ್ಕಾರ ರೈತ ಬಾಂಧವರೇ, ಇತ್ತೀಚೆಗೆ ಚನ್ನಗಿರಿ, ಹೊಳಲ್ಕೆರೆ, ಶಿವಮೊಗ್ಗ ಈ ಒಂದು ಪ್ರದೇಶದಲ್ಲಿ ಅಣಬೆ ರೋಗ ಹೆಚ್ಚಾಗಿ ಹರಡ್ತಾ ಇದೆ. ಈ ಒಂದು ಅಣಬೆ ರೋಗನ ತಜ್ಞರು ಅಡಿಕೆಗೆ ಬಾಧಿಸ್ತಕ್ಕಂಥ ಪ್ಲೇಗ್ ರೋಗ ಅಂತಾನೆ ಇದನ್ನ ವಿಶ್ಲೇಷಣೆ ಮಾಡಿರ್ತಾರೆ. ಇತ್ತೀಚೆಗೆ ನಾನು ಭೇಟಿ ಮಾಡಿರ್ತಕ್ಕಂಥ ಈ ಒಂದು ಹೊಲದ ಮಾಲೀಕರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಸರ್ ಇದಕ್ಕೆ ತುಂಬಾ ನಾವು ಔಷಧಿಗಳನ್ನ ಹಾಕ್ತಾ ಇದೀವಿ, ಈ ಒಂದು ರೋಗ ನಿಯಂತ್ರಣ ಬರ್ತಾ ಇಲ್ಲ. ಇದು ರಿಯಲಿ ಹೇಳ್ಬೇಕು ಅಂತಂದ್ರೆ ಈ ಒಂದು ರೋಗಕ್ಕೆ ಯಾವುದೇ ಔಷಧಿ ಕೆಲಸ ಮಾಡೋದಿಲ್ಲ. ನೀವು ಮೈಂಡಲ್ಲಿ ಫಿಕ್ಸ್ ಆಗಿ ಇದನ್ನ ನೀವು ಏನ್ ಮಾಡ್ಬೇಕಂತಂದ್ರೆ, ಈ ಒಂದು ಬಂದಿರತಕ್ಕಂಥ ರೋಗನ ಬೇರೆ ಮರಕ್ಕೆ ಹರಡ್ಲಿದಂಗೆ ನೀವು ಅಲ್ಲಿ ತಡಿಬೇಕಾಗ್ತದೆ. ಈ ಒಂದು ತೋಟದಲ್ಲಿ ನೀವು ನೋಡೋದಾದ್ರೆ ಇಲ್ಲಿ ಮೂರು ಸಿಂಪ್ಟಮ್ಸ್ ಇರ್ತವೆ. ಪ್ರೈಮರಿ ಸಿಂಪ್ಟಮ್ಸ್ ಏನಾದ್ರೂ ನೀವು ಕಂಡುಹಿಡಿದ್ಬಿಟ್ಟ ಅಂದ್ರೆ ಪ್ರೈಮರಿ ಸಿಂಪ್ಟಮ್, ಸೆಕೆಂಡರಿ ಸಿಂಪ್ಟಮ್ಸ್ ಅಲ್ಲೇ ಇದನ್ನ ನಾವು ಆಲ್ಮೋಸ್ಟ್ ನಿಯಂತ್ರಣ ಮಾಡ್ಬೋದು. ಟರಿಷರಿ ಸಿಂಪ್ಟಮ್ಸ್ ಏನಾದ್ರೂ ನಿಮ್ ತೋಟದಲ್ಲಿ ಏನಾದ್ರೂ ಕಂಡು ಬಂತು ಅಂದ್ರೆ ಅಲ್ಲಿ ಹತೋಟಿ ತುಂಬಾ ಕಷ್ಟ ಆಗಿರ್ತದೆ. ಈ ಒಂದು ಮರಗಳನ್ನ ನೀವು ನಾಶ ಮಾಡ್ಲೇಬೇಕಾಗ್ತದೆ. ಹಾನಿಗೊಳಗಾದಂತಹ ಈ ಒಂದು ಮರದ ಸಿಂಪ್ಟಮ್ಸ್ ನಾವು ನೋಡೋದಾದ್ರೆ, ಮೊದಲು ಇದು ಹಾನಿ ಮಾಡೋದು ಈ ಒಂದು ಸಸ್ಯದ ಬೇರುಗಳಿಗೆ. ಯಾವಾಗ ಒಂದು ಮರದ ಬೇರುಗಳು ಅಲ್ಲಿ ಸಾಯೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಆ ಮರದ ಸುತ್ತಲೂ ಇರ್ತಕ್ಕಂಥ ಗರಿಗಳು ಹಳದಿ ಬಣ್ಣಕ್ಕೆ ತಿರುಗ್ತದೆ. ಈ ಒಂದು ಹಳದಿ ಬಣ್ಣಕ್ಕೆ ತಿರುಗ್ತಕ್ಕಂಥ ಈ ಒಂದು ಗರಿಗಳು ನೆಕ್ಸ್ಟ್ ಕಂದು ಬಣ್ಣಕ್ಕೆ ತಿರುಗ್ತವೆ. ಕಂದು ಬಣ್ಣಕ್ಕೆ ತಿರುಗ್ಬಿಟ್ಟು ಆ ಒಂದು ಬೇರಿನ ವೀಕ್ನೆಸ್ ಕಾರಣದಿಂದಾಗಿ ಈ ಒಂದು ಗರಿಗಳು ಅಲ್ಲಿ ಜೋತ್ ಬೀಳ್ತವೆ. ಒಣಗಿದ ಗರಿಗಳು ಇಲ್ಲಿ ಜೋತ್ ಬೀಳ್ತದೆ. ನೆಕ್ಸ್ಟ್ ಈ ಒಂದು ರೂಟು ಅಲ್ಲಿ ಡ್ಯಾಮೇಜ್ ಆಗಿರ್ತದೆ. ನೆಕ್ಸ್ಟ್ ತದನಂತರ ಸೆಕೆಂಡ್ ಸಿಂಪ್ಟಮ್ಸ್ ಆಗಿ ಮರದಿಂದ ಅಂಟು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಇದರ ಸೆಕೆಂಡರಿ ಸಿಂಪ್ಟಮ್ಸ್ ಆಗಿರುತ್ತೆ. ಟೆರಿಷರಿ ಸಿಂಪ್ಟಮ್ಸ್ ನ ನಾವು ನೋಡೋದಾದ್ರೆ ಮೂರನೇ ಸಿಂಪ್ಟಮ್ಸ್ ಅಲ್ಲಿ ಆ ಒಂದು ಮರದಲ್ಲಿ ಅಣಬೆ ಬೆಳ್ಕೊಂಡಿರ್ತದೆ. ಯಾವ ಮರದಲ್ಲಿ ಅಲ್ಲಿ ಅಣಬೆಗಳು ಸ್ಟಾರ್ಟ್ ಆಗುತ್ತೆ, ಆ ಒಂದು ಮರಗಳು ಈ ಒಂದು ಬಾಧೆಗೆ ತೀವ್ರ ಹಾನಿಗೊಳಗಾಗಿರುತ್ತೆ. ಈ ಒಂದು ಮರಗಳನ್ನ ನಾವು ಉಳಿಸೋದು ತುಂಬಾ ಕಷ್ಟ ಆಗಿರುತ್ತೆ. ಇವಾಗ ಆಲ್ರೆಡಿ ನಮ್ಮ ತೋಟದಲ್ಲಿ ಅಣಬೆ ರೋಗ ಬಂದಿದೆ ಸರ್, ಇವುಗಳನ್ನ ಯಾವ ರೀತಿಯಾಗಿ ನಿಯಂತ್ರಣ ಮಾಡಬೇಕು ಅಂತೇಳಿ ತುಂಬಾ ರೈತರು ನನಗೆ ಕೇಳಿದ್ರು. ಈ ಒಂದು ಅಣಬೆ ರೋಗ ನಿಮ್ಮ ತೋಟದಲ್ಲಿ ಆಲ್ರೆಡಿ ಬಂದಿದೆ ಅಂತಂದ್ರೆ ನೀವು ಕೇವಲ ಕೆಮಿಕಲ್ ಕಂಟ್ರೋಲ್ ಮಾಡ್ತೀರಾ ಅಂತಂದ್ರೆ ಅಲ್ಲಿ ಅದು ನಿಯಂತ್ರಣ ಕಾಸ್ಟು ವೆಚ್ಚ ತುಂಬಾ ಆಗ್ಬಿಡುತ್ತೆ. ಸೊ ಹಾಗಾಗಿ ನೀವೇನ್ ಮಾಡ್ಬೇಕಂತಂದ್ರೆ ಸಮಗ್ರ ಹತೋಟಿ ಕ್ರಮಗಳನ್ನ ನಿಮ್ಮ ತೋಟದಲ್ಲಿ ಅನುಸರಿಸಬೇಕಾಗ್ತದೆ. ಸಮಗ್ರ ಹತೋಟಿ ಕ್ರಮ ಏನಂತಂದ್ರೆ, ಈ ಒಂದು ಬಂದಿರತಕ್ಕಂತ ರೋಗ ಅದಕ್ಕೆ ಇರಿಟೇಷನ್ ಅನ್ನ ನೀವು ಕೊಡಬೇಕು. ಇರಿಟೇಷನ್ ಯಾವ ರೀತಿಯಾಗಿ ಕೊಡ್ಬೇಕು ಅಂತಂದ್ರೆ, ಫಸ್ಟ್ ಇದಕ್ಕೆ ಕಂಫರ್ಟ್ ಝೋನ್, ಇದಕ್ಕೆ ಯಾವ ರೀತಿಯಾಗಿರ್ತಕ್ಕಂಥ ವಾತಾವರಣ ಬೇಕು ಈ ಒಂದು ರೋಗ ಬರಬೇಕು ಅಂತಂದ್ರೆ, ಅಲ್ಲಿ ನೋಡೋದಾದ್ರೆ ಅಲ್ಲಿ ಮೊದಲನೇದಾಗಿ ಅದಕ್ಕೆ ತುಂಬಾ ನೀರಿರ್ಬೇಕು, pH ಬಹಳ ಅಸಿಡಿಕ್ ಅಲ್ಲಿ ಇರ್ಬೇಕು, ಹುಳಿ ಅಂಶ ಅಲ್ಲಿ ಇರ್ಬೇಕು ಭೂಮಿಲಿ. ಹಾಗೆ ಅಲ್ಲಿ ಹೆಚ್ಚು ನೀರು ಆ ಭೂಮಿಲಿ ತೋಟದಲ್ಲಿ ಇತ್ತು ಅಂದ್ರೆ ಈ ಒಂದು ರೋಗದ ಉಲ್ಬಣ ಅತಿ ಹೆಚ್ಚಾಗಿ ಆಗ್ತದೆ. ಸೊ ಹಾಗಾಗಿ ನೀವೇನ್ ಮಾಡ್ಬೇಕು ಅಂತಂದ್ರೆ, ನೀವು ಆ ತೋಟದಲ್ಲಿ ಸುಣ್ಣವನ್ನ ಹಾಕ್ಬಿಟ್ಟು pH ಅನ್ನ ಸ್ವಲ್ಪ ರೈಸ್ ಮಾಡ್ಬೇಕಾಗ್ತದೆ. ಈ ಒಂದು pH ಅನ್ನ ನೀವು ಅಲ್ಲಿ ರೈಸ್ ಮಾಡಿದ್ರಿ ಅಂದ್ರೆ ಆ ಒಂದು ಅಣಬೆಗೆ ಅಲ್ಲಿ ಬೆಳೆಯೋದಕ್ಕೆ ಅವಕಾಶ ಸಿಗೋದಿಲ್ಲ, ಅದಕ್ಕೆ ಒಂಥರ ಇರಿಟೇಷನ್ ಫೀಲ್ ಆಗುತ್ತೆ. ಈ ಒಂದು ಬೆಳಿತಕ್ಕಂತ ವೇಗನ ನೀವು ಅಲ್ಲಿ ಸ್ವಲ್ಪ ತಗ್ಗಿಸ್ತೀರಾ. ಅದೇ ರೀತಿ ನಿಮ್ಮ ಸುತ್ತಮುತ್ತ ತೋಟದಲ್ಲಿ ಪೂರ್ವಾಭಿಮುಖವಾಗಿ ಬರ್ತಕ್ಕಂತ ಈ ಒಂದು ಸೂರ್ಯಕಿರಣವನ್ನ ನಿಮ್ಮ ತೋಟದಲ್ಲಿ ಹಾಗೆ ಕೊಡಿ. ಪಶ್ಚಿಮ ಪೂರ್ವ ದಿಕ್ಕಿಗೆ ಆಲ್ಮೋಸ್ಟ್ ಅಲ್ಲಿ ಬೆಳಕು ಬರಬೇಕು, ಸೂರ್ಯನ ಬಿಸಿಲು ನಿಮ್ಮ ತೋಟದಲ್ಲಿ ಬರಬೇಕು. ಅತಿ ಹೆಚ್ಚಾಗಿ ನೀವು ಅಲ್ಲಿ ನೀರನ್ನ ಕೊಡಕ್ ಹೋಗ್ಬೇಡಿ.
ಇನ್ನೊಂದು, ನೀವು ಅಣಬೆ ರೋಗ ಬಂದಿದೆ ಅಂತಂದ್ರೆ ಯಾವ ಮರಗಳನ್ನು ಅಲ್ಲಿ ಡ್ಯಾಮೇಜ್ ಮಾಡಕ್ ಹೋಗ್ಬೇಡಿ. ಟ್ಯಾಕ್ಟ್ರಿ ಆಗಲಿ, ಕುಡುಗೋಲಾಗ್ಲಿ, ಕತ್ತಿ ಆಗಲಿ, ಅವುಗಳನ್ನ ತಗೊಂಡೋಗ್ಬಿಟ್ಟು ನೀವೇನಾದ್ರೂ ಡ್ಯಾಮೇಜ್ ಮಾಡಿ ಅಲ್ಲಿ ಏನಾದ್ರೂ ಸ್ವಲ್ಪ ಗಾಯ ಆಯ್ತು ಅಂದ್ರೆ ಆ ಮರಕ್ಕೂ ಬರ್ತಕ್ಕಂಥ ಚಾನ್ಸಸ್ ಬಹಳ ಇರುತ್ತೆ. ಇನ್ನೊಂದೇನ್ ಮಾಡ್ಬೇಕು ಅಂತಂದ್ರೆ, ಇವಾಗ ಯಾರಿಗೋ ಒಂದು ರೋಗ ಬಂದಿರುತ್ತೆ, ವೈರಸ್ ರೋಗ ಅಂತ ಹಿಡ್ಕೊಳ್ಳಿ. ವೈರಸ್ ರೋಗ ಬಂದಿರತಕ್ಕಂಥ ಪೇಷಂಟ್ ಅನ್ನ ನಾವು ಐಸೋಲೇಟ್ ಮಾಡ್ತೀವಿ, ಅವರಿಂದ ನಾವು ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡ್ತೀವಿ. ಅದೇ ರೀತಿ ಈ ಒಂದು ಅಣಬೆ ರೋಗ ಬಂದಿರತಕ್ಕಂಥ ಮರಗಳನ್ನ ನಾವು ಆರೋಗ್ಯಕರವಾಗಿರ್ತಕ್ಕಂಥ ಮರಗಳಿಂದ ಅದನ್ನ ಬೇರ್ಪಡಿಸಬೇಕಾಗ್ತದೆ. ಯಾವ ರೀತಿಯಾಗಿ ಇದನ್ನ ಬೇರ್ಪಡಿಸಬೇಕು ಅಂತಂದ್ರೆ, ಬಾಧೆಗೆ ಒಳಗಾಗಿರ್ತಕ್ಕಂಥ ಮರದ ಸುತ್ತಲೂ ಗುಂಡಿಯನ್ನ ತೆಗಿಬೇಕು. ಈ ಒಂದು ಗುಂಡಿ ತೆಗಿತಕ್ಕಂಥ ಉದ್ದೇಶ ಇಷ್ಟೇ, ಈ ಒಂದು ಬಂದಿರತಕ್ಕಂಥ ರೋಗ ಒಂದು ಮರದ ಬೇರಿನಿಂದ ಇನ್ನೊಂದು ಮರದ ಬೇರಿಗೆ ಸರಾಗವಾಗಿ ಹರಡುತ್ತದೆ. ಸೊ ಹಾಗಾಗಿ ನೀವು ಈ ಒಂದು ಬೇರಿನ ಸಂಪರ್ಕ ಅಲ್ಲಿ ಕಡಿತಗೊಳಿಸಲು ಸುತ್ತಲೂ ಗುಂಡಿಯನ್ನು ಹೊಡಿಬೇಕು. ಈ ರೀತಿಯಾಗಿ ಆರೋಗ್ಯವಂತ ಮರಗಳಿಗೆ ಇದರ ಒಂದು ಬೇರು ಅದಕ್ಕೆ ಟಚ್ ಆಗೋದಿಲ್ಲ. ಇನ್ನೊಂದು, ಆಯ್ ನೀರನ್ನ ಸ್ವಲ್ಪ ಮಾಡೋದನ್ನ ಡೌನ್ ಮಾಡ್ಬೇಕಾಗ್ತದೆ. ಡ್ರಿಪ್ ಇರಿಗೇಷನ್ ಇದ್ರೆ ಉತ್ತಮ. ಯಾವ ಒಂದು ಮರಕ್ಕೆ ಈ ಒಂದು ರೋಗ ಬಂದಿರುತ್ತಲ್ಲ, ಆ ಒಂದು ಮರಕ್ಕೆ ಮಣ್ಣನ್ನ ಏರಿಸ್ಬೇಕು. ಯಾಕಂತಂದ್ರೆ ಅಲ್ಲಿ ಬೇರುಗಳ ಆಲ್ರೆಡಿ ಡ್ಯಾಮೇಜ್ ಆಗಿರ್ತದೆ. ಈ ಒಂದು ಡ್ಯಾಮೇಜ್ ಆದಂತಹ ಬೇರೆ ಡ್ಯಾಮೇಜ್ ಅಂತಹ ಮರಗಳು ಯಾವ ಸಮಯದಲ್ಲಿ ಬೇಕಾದ್ರೂ ಜೋರಾಗಿ ಗಾಳಿ ಬೀಸಿದ್ರೆ ಅಲ್ಲಿ ಬೀಳ್ಬೋದು. ಸೊ ಅದಕ್ಕಾಗಿ ಈ ಒಂದು ಮರಗಳನ್ನ ಮೇಲ್ಗಡೆ ಮಣ್ಣನ್ನ ಏರ್ಸೋದ್ರಿಂದ ಅದು ತಾತ್ಕಾಲಿಕವಾಗಿ ಅದು ಬೀಳೋದನ್ನ ನಾವು ತಡಿಬೋದು. ಬಟ್ ಇದರಿಂದ ಅಲ್ಲಿ ರೋಗ ಹರಡೋದು ನಿಲ್ಲೋದಿಲ್ಲ. ಆದಷ್ಟು ಈ ಒಂದು ಮರಗಳನ್ನ ತೆಗೆಯೋದೇ ಅಲ್ಲಿ ಒಂದು ಸಮಂಜಸವಾಗಿರ್ತದೆ. ಜಿಪ್ಸಮು ನಮ್ಮ ತೋಟಕ್ಕೆ ಒಳ್ಳೇದು ಅಂತ ಹೇಳ್ಬಿಟ್ಟು ಯದ್ವಾ ತದ್ವಾ ನೀವು ನಿಮ್ಮ ತೋಟಕ್ಕೆ ಜಿಪ್ಸಮನ್ನ ಬಳಸಿ ಅಲ್ಲಿ pH down ಆಗಿರೋ ಕಾರಣದಿಂದಾನೇ ಈ ಒಂದು ರೋಗದ ಉಲ್ಬಣ ಅಲ್ಲಿ ಹೆಚ್ಚಾಗಿ ಕಂಡುಬರ್ತಾ ಇದೆ. ಸೊ ಹಾಗಾಗಿ ನೀವು ಹೆಚ್ಚು pH ಅನ್ನ ಜಿಪ್ಸಮನ್ನ ಬಳಸ್ಬಿಟ್ಟು pH ಏನಾದರೂ ಅಲ್ಲಿ ತಗ್ಗಿತ್ತು ಅಂತ ಅಂದ್ರೆ ಸುಣ್ಣವನ್ನ ಬಳಸ್ಬಿಟ್ಟು ಈ ಒಂದು pH ಅನ್ನ ಅಲ್ಲಿ ನೀವು ಜಾಸ್ತಿ ಮಾಡ್ಕೊಳ್ಳಿ. ಅದೇ ರೋಗದ ರೋಗಾಣುಗಳು ಆಲ್ಮೋಸ್ಟ್ ಆ ಮರದಲ್ಲಿರ್ತಕ್ಕಂಥ ಅನ್ನನಾಳದಲ್ಲಿ ಇರೋದಿಲ್ಲ, ಇದು ನೀರಿನ ನಾಳದಲ್ಲಿ ಇರ್ತದೆ. ಹಾಗಾಗಿ ನಾವು ನೀರಿನ ನಾಳದಲ್ಲಿ ಹೋಗಿ ಕೆಲಸ ಮಾಡ್ತಕ್ಕಂಥ ಸಿಸ್ಟಮಿಕ್ ಫಂಗಿಸೈಡ್ ಅನ್ನ ಇಲ್ಲಿ ಉಪಯೋಗಿಸಬೇಕಾಗ್ತದೆ. ನೀವು ಯಾವುದೇ ಟ್ರಯಾಜಲ್ ಗ್ರೂಪಿಗೆ ಸಂಬಂಧಪಟ್ಟಂತಹ ಹೆಕ್ಸಾಕೊನಜಲ್, ಪ್ರೊಪಿಕೊನಜಲ್, ಟೆಬುಕೊನಜಲ್, ಡೈಫಿನ್ಕೊನಜಲ್ ಈ ರೀತಿಯಾದಂತಹ ಶಿಲೀಂಧ್ರನಾಶಕಗಳನ್ನ ಅಲ್ಲಿ ನೀವು ಬಳಸಬಹುದು. ನೀವು ಒಂದ್ಸಲ ಈ ಒಂದು ಶಿಲೀಂಧ್ರನಾಶಕಗಳನ್ನ ಬಳಸಿದ್ರೆ ತದನಂತರ ನೀವು ಬೇರೆ ಗುಂಪಿನ ಶಿಲೀಂಧ್ರನಾಶಕಗಳಾದಂತಹ COC, ಮೆಟಲಾಕ್ಸಿಲು, ಮೈಕ್ಲೋಬುಟಾನಿಲು, ಥಯೋಫಿನೆಟ್ ಮಿಥೈಲು ಈ ರೀತಿಯಾದಂತಹ ಬೇರೆ ಶಿಲೀಂಧ್ರನಾಶಕಗಳನ್ನ ನೀವಿಲ್ಲಿ ಬಳಸಬೇಕಾಗ್ತದೆ. ಈ ಬಾಧೆಗೆ ಒಳಗಾದಂತಹ ಒಂದು ತೋಟದಲ್ಲಿ ಈ ಒಂದು ಅಣಬೆ ಏನ್ ಮಾಡಿರ್ತದಂದ್ರೆ ಈ ಮರದಲ್ಲಿರ್ತಕ್ಕಂಥ ಎಲ್ಲಾ ನ್ಯೂಟ್ರಿಯೆಂಟ್ ಅನ್ನ ಅದು ಹೀರ್ಕೊಂಡಿರುತ್ತೆ. ಸೊ ಹಾಗಾಗಿ ನೀವು ಏನ್ ಮಾಡ್ಬೇಕಂತಂದ್ರೆ ಚೆನ್ನಾಗಿ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ ಅಲ್ಲಿ ನೀವು ಮಾಡ್ಬೇಕಾಗ್ತದೆ. ಅಲ್ಲಿ ಸಸ್ಯಕ್ಕೆ ಬೇಕಾದಂತಹ ಸಾರಜನಕ, ರಂಜಕ, potash, calcium, magnesium, sulphur, zinc, boron, iron, manganese ಈ ರೀತಿಯಾದಂತಹ ಎಲ್ಲಾ ನ್ಯೂಟ್ರಿಯೆಂಟ್ ಅನ್ನ ನೀವು ಈ ಒಂದು ತೋಟಕ್ಕೆ ನೀಡಬೇಕಾಗ್ತದೆ. ಇದ್ರ ಜೊತೆಗೆ ನೀವು ಇಲ್ಲಿ ಮುಖ್ಯವಾಗಿ ಸಿಲಿಕಾನ್ ಪೌಡರ್ನ ಹೊರಗಡೆಯಿಂದ ತರಿಸ್ರಿ. ಸಿಲಿಕಾನ್ ಪೌಡರ್ನ ಡ್ರೆಂಚಿಂಗ್ ಬೇಕಾದ್ರೂ ಕೊಡಿ ಅಥವಾ ಗೊಬ್ಬರ ಕೊಡ್ತೀರಾ ಅಂದ್ರೆ ಗೊಬ್ಬರ ಜೊತೆಗೂ ಕೊಡಿ. ಅದೇ ರೀತಿ ಸಲ್ಫರ್ ಅನ್ನ ಡ್ರೆಂಚಿಂಗ್ ಬೇಕಾದ್ರೂ ಕೊಡಿ ಅಥವಾ ಗೊಬ್ಬರ ಜೊತೆಗೆ ಬೇಕಾದ್ರೂ ಕೊಡಿ. ಅದೇ ರೀತಿ ಹ್ಯೂಮಿಕ್, ಫುಲ್ವಿಕ್ ಕಂಟೆಂಟ್ ಇರ್ತಕ್ಕಂಥ ಗೊಬ್ಬರಗಳನ್ನ ನೀವು ಅಲ್ಲಿ ಕೊಡಿ. ಅದ್ರ ಜೊತೆ ನೀವು ಸೀವಿಡ್ ಕಂಟೆಂಟ್ ಇರ್ತಕ್ಕಂಥ ಕೆಲವೊಂದು ಪೋಷಕಾಂಶಗಳನ್ನ ನೀವು ಅಲ್ಲಿ ಸದ್ಯದ ಮಟ್ಟಿಗೆ ನೀಡಕ್ ಹೋಗ್ಬೇಡಿ. ಯಾವೊಂದು ಸೀವೀಡ್ನಲ್ಲಿ ಸಿಲಿಕಾನ್ ಕೆರಿಯರ್ ಮೆಟೀರಿಯಲ್ ಅನ್ನ ಹೊಂದಿರುತ್ತೋ ಅಂತ ಸೀವೀಡ್ಗಳನ್ನ ನೀವು ಅಲ್ಲಿ ಬಳಸಬಹುದಾಗಿದೆ. ನಾವು ಈ ಒಂದು ರೋಗ ಕ್ಯಾನ್ಸರು, ಪ್ಲೇಗು ಆ ರೀತಿ ಈ ರೀತಿಯಾಗಿ ಇದನ್ನ ವಿಶ್ಲೇಷಣೆ ಮಾಡ್ತಾ ಇದ್ರೆ ಜಪಾನ್ನವರು, ಚೀನಾದವರು ಇದುಗಳನ್ನ ಲ್ಯಾಬಲ್ಲಿ ಬಳಸ್ತಾ ಇದ್ದಾರೆ. ಇವುಗಳನ್ನ ಲ್ಯಾಬಲ್ಲೇ ಬಳಸ್ಬಿಟ್ಟು ಅದನ್ನ ಮೆಡಿಸಿನಲ್ ಅಲ್ಲಿ ಯೂಸ್ ಮಾಡ್ತಾ ಇದ್ದಾರೆ. ಇಲ್ಲಿ ನಿಮ್ಗೆ ಅಡಿಕೆ ಮರದಲ್ಲಿ ಕಂಡು ಬರ್ತಕ್ಕಂತ ಈ ಒಂದು ಏನ್ ಅಣಬೆ ಇದೆಯಲ್ಲ, ಇದು ಕ್ಯಾನ್ಸರ್ ರೋಗವನ್ನ ಇದು ಕ್ಯೂರ್ ಮಾಡುತ್ತೆ. ಅದೇ ರೀತಿ ಇದರಲ್ಲಿ ಪ್ರೋಟೀನ್ ಅಂಶ ತುಂಬಾ ಯಥೇಚ್ಛವಾಗಿರುತ್ತೆ. ಫಾರ್ಮಾಸ್ಯೂಟಿಕಲ್ ಅಲ್ಲಿ ಇದು ಕಿಡ್ನಿಗೆ, ಹಾರ್ಟಿಗೆ, ಡಯಾಬಿಟಿಸ್ಗೆ ತುಂಬಾ ಹೆಲ್ಪ್ ಆಗಿರುತ್ತೆ. ಸೊ ಹಾಗಾಗಿ ಇದನ್ನ ಚೈನಾದವರು, ಜಪಾನ್ ಅವರು ಇದನ್ನ ಆಲ್ರೆಡಿ ಮಾರುಕಟ್ಟೆಯಲ್ಲಿ ತಂದ್ಬಿಟ್ಟು ಇವುಗಳನ್ನ ಸೇಲ್ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವುಗಳನ್ನ ಲ್ಯಾಬಲ್ಲಿ ಬೆಳೆಸ್ಬಿಟ್ಟು ಇದು ಒಂದು ಕಮರ್ಷಿಯಲ್ ಆಗಿ ಇದನ್ನ ಬೆಳೀತಾ ಇದ್ದಾರೆ. ರೈತರು ನಿಮಗೆ ಸಾಧ್ಯ ಆಯ್ತು ಅಂದ್ರೆ ನಿಮ್ಮ ತೋಟದಲ್ಲಿ ಇಂಟರ್ ಕ್ರಾಪ್ ಆಗಿ ಏಲಕ್ಕಿಯನ್ನ ಬೆಳೆಯೋದ್ರಿಂದ ಈ ಒಂದು ಡಿಸೀಸ್ನ ರೆಸಿಸ್ಟೆನ್ಸ್ ಅನ್ನ ಬ್ರೇಕ್ ಮಾಡ್ಬೋದು. ಏಲಕ್ಕಿಲಿ ಸೆಕ್ರೆಟ್ ಆಗ್ತಕ್ಕಂಥ ಕೆಲವೊಂದು ಕೆಮಿಕಲ್ಗಳು ಈ ಒಂದು ರೋಗವನ್ನ ಅಲ್ಲಿ ಡಿಪ್ರೆಸ್ ಮಾಡುತ್ತೆ. ಈ ರೀತಿಯಾದಂತಹ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ನಿಮ್ಮ ಸ್ನೇಹಿತರ ಜೊತೆಗೆ ಇದನ್ನ ಹಂಚ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.